ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ನಮಸ್ಕಾರ.
ನಮಸ್ಕಾರ.
ಈ ಸ್ವಾಭಿಮಾನದ ಒಂದು ಗೆಲುವಿನ ಫಲದಿಂದ ತಮಗೆ ಅಧ್ಯಕ್ಷ ಸ್ಥಾನ ಒಲವು ಬಂದದ, ತಾವೇನ್ ಹೇಳ್ತೀರಿ?
ವಿಶೇಷವಾಗಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಒಂದು ರಾಜ್ಯಾದ್ಯಂತ ಸುದ್ದಿ ಮಾಡಿದ್ದ ಈ ಒಂದು ಗ- ಗ- ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇಲ್ಲಿ ನಾನು ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ ಹಾಗೂ ಮೊಟ್ಟ ಮೊದಲಿಗೆ ರಮೇಶಣ್ಣ ಕತ್ತಿ ಇರ್ಬೋದು, ಎ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು, ಮಾನ್ಯ ಶಾಸಕರಾದ ನಿಖಿಲಣ್ಣ ಕತ್ತಿ ಇರ್ಬೋದು, ಇವರ ಸಮರ್ಥ ನೇತೃತ್ವದಲ್ಲಿ ಸ್ವಾಭಿಮಾನಿ ಪೆನ್ಲನ್ನ ಏನು ನಮ್ಮ ತಾಲೂಕಿನ ಜನ ಆರಿಸಿಕೊಟ್ಟಿದ್ದಾರೆ, ಚುನಾಯಿತರಾಗಿ ಮಾಡಿದ್ದಾರೆ. ಅದಕ್ಕೆ ಅವರಿಗೆ ಚು- ಎಲ್ಲ ಹುಕ್ಕೇರಿ ತಾಲೂಕಿನ ಜನರಿಗೆ ನಾನು ಮೊಟ್ಟ ಮೊದಲಿಗೆ ನಾನು ಆ, ಆ ಕೃತಜ್ಞತೆಯನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ನಿಮಗೆ ಏನಾದ್ರೂ ಈ ಅಧ್ಯಕ್ಷ ಸ್ಥಾನ ಒಲವು ಬರ್ತೈತೆ ಅಂತಕ್ಕಂಥ ಒಂದು ನಿರೀಕ್ಷೆ ನಿರೀಕ್ಷೆ ಇತ್ತು ಸರ್?
ವಿಶೇಷವಾಗಿ ಯಾವುದೇ ಒಂದು ಇಂದು ನಮ್ಮ ಸನ್ಮಾನ್ಯ ರಮೇಶಣ್ಣ ಕತ್ತಿ ಮತ್ತು ಎ ಬಿ ಪಾಟೀಲ್ ಸಾಹೇಬರು ವಿಶೇಷವಾಗಿ ಇಂದು ನಿರ್ಣಯ ಕೈಗೊಂಡಿದ್ದಾರೆ. ಅಲ್ಲಿವರೆಗೆ ಏನೋ ಒಂದು ಯಾವುದೇ ಒಂದು ಸುಳಿವು ಇರಲಿಲ್ಲ.
ಇರ್ಲಿಲ್ಲ. ತಾವು ಈ ಅಧ್ಯಕ್ಷ ಸ್ಥಾನವನ್ನು ಯಾವ ರೀತಿ ನಿಭಾಯಿಸ್ತೀರಿ ಸರ್? ತಮಗೆ ಈಗಾಗಲೇ ಹಲವು ಸಂಘ ಸಂಸ್ಥೆಗಳು ತಮ್ಮ ಸಮೂಹ- ಸಮೂಹದಲ್ಲಿ ಅವ ಸರ್.
ವಿಶ್- ಬರು-
ಇದೊಂದು ನಿಮ್ಗೆ ಮತ್ತೊಂದು ಅಡಿಷನಲ್ ಆಗಿ ಬಂದಿದ್ದ ಕಾರಣ ಒತ್ತಡ ಅದು ಏನಾಗ್ತದೆ?
ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಹೇಳೋದು ಇಚ್ಛೆಪಡುವಂದರೆ, ನಾನು ಮೂಲತಃ ಈ ಒಂದು ವಿದ್ಯುತ್ ಗುತ್ತಿಗೆದಾರನ ಕೆಲಸ ಮಾಡಿ ಹಾಗೂ ನನ್ನ ವಿದ್- ವಿದ್ಯಾಭ್ಯಾಸ ಸಹ diploma in electrical in engineer. ವಿಶೇಷವಾಗಿ ಮೊದಲಿನಿಂದನೂ ಸಹ ನಾನು ಇಲ್ಲಿ ವಿ- ನಮ್ಮ ತಂದೆಯವರ ಕಾಲದಿಂದನೂ ಈ ಒಂದು ವಿದ್ಯುತ್ ಸಹಕಾರಿ ಸಂಘದಲ್ಲಿ ಗುತ್ತಿಗೆದಾರ ಇರ್ಬೋದು ಅಥವಾ ಅನೇಕ ರೈತರಿಗೆ ಪಂಪ್ಸೆಟ್ ವಿತರಣೆ ಮಾಡುವುದರಿಂದ ಸಾಕಷ್ಟು ಕೆಲಸ ಮಾಡ್ಕೊತ ಬಂದಿದ್ದೇವೆ. ಮತ್ತು ಅದ್ರ ಜೊತೆ ಜೊತೆನೆ ನಾನು ಇಪ್- ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನನ್ನ ಶಿಕ್ ಮಹಾವೀರ್ ಶಿಕ್ಷಣ ಸಂಸ್ಥೆ ಇರ್ಬೋದು, ಮಹಾವೀರ್ ಸೌಹಾರ್ದ ಸಹಕಾರಿ ಸಂಘ ಇರ್ಬೋದು, ಅಥವಾ ಪುರಸಭೆ ಸದಸ್ಯನಾಗಿ ಇಪ್ಪತ್ತೈದು ವರ್ಷಗಳ ಕಾಲ ಏನು ನಮ್ಮ ಹುಕ್ಕೇರಿ ನಗರಕ್ಕೆ ಮತ್ತೆ ದಿವಂಗತ ಉಪೇಶ್ ಉಮೇಶಣ್ಣ ಕತ್ತಿಯವರ ಒಂದು ಆ, ಸಮರ್ಥ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಹುಕ್ಕೇರಿ ನಗರಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಡ್ರೈನೇಜ್ ವ್ಯವಸ್ಥೆ ಇರ್ಬೋದು, ಸಿ ಸಿ ಗಟರ್ ಇರ್ಬೋದು, ಹೀಗೆ ಬೀದಿ ದೀಪ ವ್ಯವಸ್ಥೆಯನ್ನು ಸಾಕಷ್ಟು ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ. ಬರುವ ದಿನಮಾನಗಳಲ್ಲಿ ಏನು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಈ ಒಂದು ಏನು ನನಗೆ ಆ, ನಮ್ಮ ಮಾರ್ಗದರ್ಶಕರು ಎ ಬಿ ಪ ರಮೇಶಣ್ಣ ಕತ್ತಿ ಇರ್ಬೋದು, ಎ ಬಿ ಪಾಟೀಲ್ ಹಾಗೂ ಶಾಸಕರು ಏನು ಈ ಜವಾಬ್ದಾರಿ ಕೊಟ್ಟಿದ್ದಾರೆ, ಈ ಜವಾಬ್ದಾರಿಯನ್ನ ಸಂಪೂರ್ಣ ನಮ್ಮ ಸಂಚಾಲಕ ಮಂಡಳಿಯ ಮಂಡಳಿಯ ಪ್ರಮುಖರಾದ ಪೃಥ್ವಿಯಣ್ಣ ಕತ್ತಿ ಇರ್ಬೋದು, ವಿನಯಗೌಡ ಪಾಟೀಲ್ ಇರ್ಬೋದು, ಅವರ ಒಂದು ಎಲ್ಲರೂ ಕೂಡಿಕೊಂಡು ಈ ಒಂದು ಬರುವ ದಿನಮಾನಗಳಲ್ಲಿ ತಾಲೂಕಿನ ಟ್ರಾನ್ಸ್ಫಾರ್ಮರ್ ಇರ್ಬೋದು ಅಥವಾ ನಿರಂತರ ಜ್ಯೋತಿ ಇರ್ಬೋದು ಅಥವಾ ಯಾವುದೇ ಒಂದು ಈ ವಿದ್ಯುತ್ ಸಹಕಾರಿ ಸಂಘಕ್ಕೆ ಸಂಬಂಧಪಟ್ಟಂತ ಕಾರ್ಯಗಳನ್ನ ಅತ್ಯಂತ ಸಮರ್ಥವಾಗಿ ಆ, ನಿಭಾಯಿಸಿಕೊಂಡು ಹೋಗ್ತೀವಿ ಅಂತ ಹೇಳಕ್ ಇಚ್ಛೆ.
ಮತ್ತೊಮ್ಮೆ ಮತದಾರರಿಗೆ ಏನ್ ಹೇಳ್ತೀರಿ?
ಮತ್ತೊಮ್ಮೆ ನಮ್ಮನ್ನ ಸ್ವಾಭಿಮಾನ ಫಲನ ಏನು ಸ್ವಾಭಿಮಾನದ ಒಂದು ಧ್ಯೇಯೋದ್ದೇಶದಿಂದ ನಮ್ಗೆ ಆಯ್ಕೆ ಮಾಡಿದ್ದಾರೆ, ಆ ಸ್ವಾಭಿಮಾನ ಇಟ್ಕೊಂಡು ನಾವು ಇಲ್ಲಿ ಕೆಲಸ ಮಾಡ್ತೀವಿ. ಅದಕ್ಕೆ ಧನ್ಯವಾದ ಹೇಳಕ್ ಇಚ್ಛೆ.